ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವ್ಲಾಗ್ ಒಳಗೆ ನಾವು simple vegetable fried egg rice ಹೆಂಗೆ ಮಾಡೋದು ಅಂತ ನೋಡೋಣ್ರಿ. ಎಲ್ಲರೂ ಎಗ್ ರೈಸ್ ಮಾಡ್ತಾರೋ, hotel style road side egg rice ಮಾಡ್ತಾರೋ. ನಮ್ಮದೊಂದು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಹೆಂಗೆ ಮಾಡ್ತೀವಿ ಎಗ್ ರೈಸ್, ಜಾಸ್ತಿ ಸಾಸ್ ಮತ್ತು ಏನು ಟೇಸ್ಟಿಂಗ್ ಪೌಡರ್ ಯೂಸ್ ಮಾಡ್ದಂಗೆ ಅನ್ನೋದನ್ನು ಈ ವಿಡಿಯೋದಾಗ ನೋಡೋಣ ಬರ್ರಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಸ್ಕಿಪ್ ಮಾಡೋಕೆ ಹೋಗಬ್ಯಾಡ್ರಿ. ಹಂಗೆ ಯಾರು ನಮ್ಮ ವಿಡಿಯೋನ ನೋಡಿಲ್ಲ, ನೋಡಬೇಕು ಅನ್ನೋರು ಈಗಲೇ Janani all in one YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಸ್ಕಿಪ್ ಮಾಡೋಕೆ ಹೋಗಬ್ಯಾಡ್ರಿ. ಬರ್ರಿ ಹಾಗಾದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ simple vegetable fried egg rice ಹೆಂಗೆ ಮಾಡೋದು ಅನ್ನೋದನ್ನು ನೋಡೋಣ್ರಿ. ಏನಿಲ್ಲ, ಫಸ್ಟಿಗೆ ಒಂದಿಷ್ಟು ವೆಜಿಟೇಬಲ್ಸ್ ಅಂದ್ರೆ ಕ್ಯಾರೆಟ್, ಬೀನ್ಸ್, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಪುದೀನ, ಆಮೇಲೆ ಎಗ್, ಹಸಿ ಶುಂಠಿ ಮತ್ತು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡಿಕೊಂಡು ಇಟ್ಕೊಳ್ಳೋಣ್ರಿ. ಈಗ ಒಂದು ಪ್ಯಾನ್ಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆಗೋವರೆಗೂ ಕಾದು ಆಮೇಲೆ ಅದಕ್ಕೆ ಫಸ್ಟಿಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊರಿ. ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ನೋಡಿರಿ, ಹೋಟೆಲ್ ಸ್ಟೈಲ್ನಾಗ ಜಾಸ್ತಿ ಸಾಸ್, ಸೋಯಾ ಸಾಸು ಮತ್ತು ವಿನೇಗರ್, ಟೇಸ್ಟಿಂಗ್ ಪೌಡರ್ ಯೂಸ್ ಮಾಡ್ತಾರೆ ರೀ. ಅವು ನಮ್ಮ ಹೆಲ್ತಿಗೆ ಭಾಳ ಚಲೋದಲ್ರಿ, ಅವನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಹಂಗಾಗಿ ಮನ್ಯಾಗ ಯಾಕೆ ಮಾಡ್ಕೊಂಡು ತಿನ್ನಬಾರ್ದು ಅಂತ ಮಾಡಾತ್ತೀವಿ ರೀ. ಹಸಿಮೆಣ್ಸಿನ್ಕಾಯಿ ಆಮೇಲೆ ಏನು ಹಾಕ್ತೀವಿ, ಕ್ಯಾರೆಟ್ ಹಾಕಿ ಚೆಂದಾಗ ಕ್ಯಾರೆಟ್ ಗಟ್ಟಿ ಇರ್ತೈತಲ್ರಿ, ಅದು ಸ್ವಲ್ಪ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊರಿ. ಆಮೇಲೆ ಬೀನ್ಸ್ ಹಾಕಿನೂ ಫ್ರೈ ಮಾಡ್ಕೊರಿ. ಇವು ಜಲ್ದಿ ಫ್ರೈ ಆಗೋದಿಲ್ಲಲ್ಲ, ಅವನ್ನ ಮೊದ್ಲು ಹಾಕ್ಕೊಂಡು ಫ್ರೈ ಮಾಡ್ಕೊರಿ. ಜಲ್ದಿ ಫ್ರೈ ಆಗಕ್ಕೆ ಅಥವಾ ಬೇಯಕ್ಕೆ ಏನು ಮಾಡಬೇಕು, ಒಂದು ಸ್ವಲ್ಪ ಉಪ್ಪು ಹಾಕಿ ಕೈ ಆಡಿಸ್ಬೇಕು. ನೆಕ್ಸ್ಟ್ ಏನು ಮಾಡೋದು, ಈರುಳ್ಳಿ ಹಾಕ್ರಿ. ಈರುಳ್ಳಿ ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊರಿ. ಆಮೇಲೇನು ಪುದೀನ, ಆಮೇಲೆ ಕೊತ್ತಂಬರಿ ಪುಡಿ ಹಾಕಿ ಅದನ್ನು ಚೆಂದಾಗ ಫ್ರೈ ಮಾಡ್ಕೊರಿ. ಇವೆಲ್ಲ ವೆಜಿಟೇಬಲ್ಸ್ ಏನಾಗಬೇಕು, ಫ್ರೈ ಆಗಿ ಅದ್ರದ್ದು ಸೈಜ್ ಕಡಿಮೆ ಆಗ್ಬೇಕು ರೀ, ಅಲ್ಲಿವರೆಗೂ ಫ್ರೈ ಮಾಡ್ಕೊರಿ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಆಮೇಲೆ ಅರ್ಶಿನ ಪುಡಿ ಹಾಕೋರಿ, ಆಮೇಲೆ ಒಂಚೂರು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡು ಚೆಂದಾಗ ಫ್ರೈ ಮಾಡ್ಕೊರಿ. ಆಮೇಲೆ ಚಿಕನ್ ಮಸಾಲ ಅಥವಾ ಎಗ್ ರೈಸ್ ಮಸಾಲ ಹಾಕ್ಕೊಂಡು ಒಗ್ಗರಣೆ ಥರ ಮಾಡ್ಕೊರಿ. ಇದು ಕೂಡ ಫ್ರೈ ಆಗೋವರೆಗೂ ಚೆಂದಾಗ ಬೇಯಿಸ್ಕೊರಿ. ಆಮೇಲೆ ಅರ್ಧ ನಿಂಬೆಹಣ್ಣು ಅರ್ಧ ನಿಂಬೆಹಣ್ಣು ಅದಕ್ಕೆ ಹಿಂಡಿ ಅದನ್ನು ಚೆಂದಾಗ ಕಾಯಿ ಆಡ್ಕೊರಿ. ನಿಂಬೆಹಣ್ಣಿನ ಟೇಸ್ಟ್ ಭಾಳ ಟೇಸ್ಟ್ ಆಕೈತಿ. ಆಮೇಲೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಎಗ್, ಎಷ್ಟು ಜನಕ್ಕೆ ಬೇಕಲ್ಲ ಅಷ್ಟು ಎಗ್ಗನ್ನ ಬೀಟ್ ಮಾಡಿಕೊಂಡು ಆ ಒಗ್ಗರಣೆ ಇರ್ತದಲ್ಲ ಅದಕ್ಕೆ ಹಾಕ್ಕೊಂಡು ಚೆಂದಾಗ ಕೈ ಆಡಿಸ್ಕೊರಿ. ಅದಕ್ಕೊಂಚೂರು ಬಾಯ್ಲ್ ಆಗಕ್ಕೆ ಟೈಮ್ ಕೊಡಿರಿ.
ಅದು ಯಾವಾಗ ಗಟ್ಟಿ ಆಕೈತಲ್ಲ ಆವಾಗ ಚೆಂದಾಗ ಕೈ ಆಡ್ರಿ. ನೋಡಿರಿ, ಈ ರೀತಿಯಾಗಿ ಚೆಂದಾಗ ಕೈ ಆಡ್ಕೊರಿ. ನೋಡಿರಿ, ಎಷ್ಟು ಡಿಲಿಷಿಯಸ್ ಆಗಿ ಕಾಣತೈತಿ. ಯಾವುದೇ ಸಾಸ್ ಬೇಡ, ಯಾವುದೇ ಟೇಸ್ಟಿಂಗ್ ಪೌಡರ್ ಬೇಡ, ಮನ್ಯಾಗ ಮಾಡಿಕೊಂಡು ತಿನ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಕೈತಿ. ಎಲ್ಲಾನು ವೆಜಿಟೇಬಲ್ಸ್ ಚೆಂದಾಗ ಬಾಯ್ಲ್ ಆಗಬೇಕು. ಅಂದಾಗಲೇ ಅಡುಗೆ ಯಾವುದೇ ಅಡುಗೆ ಆಗಲಿ ಟೇಸ್ಟಿಯಾಗಿ ಬರ್ತೈತಿ. ಆಮೇಲೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಪುಡಿ ಹಾಕಿ ಅಥವಾ ಕೊತ್ತಂಬರಿ ಹಾಕಿ ನಿಮ್ಮ ಮಾಡಿಟ್ಕೊಂಡಂಥ ಅನ್ನ ಆಗಿರ್ಬೋದು ಅಥವಾ ಬಿಸಿ ಅನ್ನ ಆಗಿರ್ಬೋದು ಚೆಂದಾಗ ಹಾಕಿ ಕೈ ಆಡಿಸ್ಕೊರಿ. ನೋಡಿರಿ, ಉತ್ತರ ಕರ್ನಾಟಕದ ಕಡೆ ಸಿಂಪಲ್ ಎಗ್ ರೈಸ್ ರೆಡಿ ಆಯ್ತು. ಬರ್ರಿ ಟೇಸ್ಟ್ ಮಾಡಿ ನೋಡೋಣ ಹೆಂಗಾಗೈತಿ ನಮ್ಮ ಎಗ್ ರೈಸ್. ಅದ್ರ ಜೊತೆಗೆ ಒಂದೆರಡು ಉಳ್ಳಾಗಡ್ಡಿ, ಒಂದು ಅರ್ಧ ನಿಂಬೆಹಣ್ಣು ಇದ್ರೆ ಸಾಕ್ರಿ, ಇನ್ನೇನು ಬೇಕು ಮಧ್ಯಾಹ್ನದ ಊಟಕ್ಕೆ. ಈ ಉತ್ತರ ಕರ್ನಾಟಕದ ಕಡೆ ಸಿಂಪಲ್ ಎಗ್ ರೈಸ್ ರೆಸಿಪಿ ನಿಮಗೇನು vegetable fried egg rice recipe ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. Thank you.